ಆದ್ದರಿಂದ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಶುಭಾಶಯ ಕೋರೋದಕ್ಕೆ ನಮ್ಮ ಸನ್ಮಾನ್ಯ ವಸತಿ ಸಚಿವರು ಶ್ರೀ ಜಮೀರಣ್ಣ ಅವರು ಅವರ ಒಂದು ಧ್ವನಿ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಎಲ್ಲರಿಗೂ ಶುಭಾಶಯ ಕೋರ್ತಾ, ಎಲ್ಲರಿಗೂ ಮನೆ ಕೊಳೆಗೇರಿ ನಿರ್ಮೂಲನೆ ಮಾಡಿ ಮನೆಗಳು ಕೊಡ್ತಾ ಇರುವಂತ ಈ ಸಂದರ್ಭದಲ್ಲಿ ಒಂದು ಶುಭಾಶಯ ಕೊಡ್ತಾ ಇದ್ದಾರೆ. ಜಮೀರ್ ಸಾಹೇಬರ ಒಂದು ಧ್ವನಿ.
Congratulation brothers, congratulation. ಅಪ್ಪಪ್ಪಪ್ಪಪ್ಪ, ಏನ್ರಿ ಇದು? ಹುಬ್ಳಿ ಮಂಟೂರಲ್ಲಿ ಹ್ಯಾಟ್ಸ್ ಆಫ್. ಎಷ್ಟು ಚೆನ್ನಾಗಿ ಕಾರ್ಯಕ್ರಮ ಮಾಡಿದಿರ್ರಿ, ಸರ್ಕಾರಿ ಕಾರ್ಯಕ್ರಮ ಇದು. ಅದನ್ನ ಹೇಳ್ತಾ ಇದ್ದೀನಿ, ಒಳ್ಳೆ ಕಾರ್ಯಕ್ರಮ. ಬಡವರಿಗೆ ಮನೆ ಆಗ್ಬೇಕು ಸರ್ಕಾರದಿಂದ, ಎಲ್ಲ ಸರ್ಕಾರದಿಂದ ರೀ. ನಾವೆಲ್ಲ ದೇಶ ಕಟ್ಟಿರೋದು ನಾವು. ಯಾರು ದೇಶ ಕಟ್ಟಿರೋದು? ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಸೇರಿ ದೇಶ ಕಟ್ಟಿರೋದು ನಾವು. ನಾವೆಲ್ಲರೂ ಭಾರತೀಯರು ಅನ್ನೋದು ಮೊದಲು ಬೆಳೆಸ್ಕೋಬೇಕ್ರಿ. ಕುವೆಂಪು ಅವರು ಹೇಳಿಲ್ಲ ನಾಡಗೀತೆನಲ್ಲಿ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಕಾಯಕ ವೈಣಿಕರ ರಾಮ, ಜೈ ಭಾರತ ಜನನಿಯ ತನುಜಾತೆ, ಜೈ ಹೇ ಕರ್ನಾಟಕ ಮಾತೆ. ಇದು ರೀ ನಮ್ಮ ದೇಶ. ನಾವೆಲ್ಲರೂ ಒಗ್ಗಟ್ಟಾಗಿ ಬಾಳಿದ್ರೆ ನಮ್ಮ ದೇಶ. ಸರ್ಕಾರದಿಂದ ಮನೆ ಆಗಿದೆ, ಮನೆ ಇಲ್ಲದವ್ರಿಗೆ ಮನೆ ತಗೊಳ್ಳಿ, ಚೆನ್ನಾಗಿರ್ಬೇಕ್ರಿ, ನಾವು ಚೆನ್ನಾಗಿರ್ಬೇಕು. ಯಾರಪ್ಪ ಅದು? ಹೋಗ ಆ ಕಡೆ. ಕಂಜಾಜ ಶಬದಾರ್, ಅಬ್ಬಬ್ಬ ಲಾಟ್ರಿ
ಲಾಟ್ರಿ ಎಲ್ಲ ಸರ್ಕಾರದ ವತಿಯಿಂದ ಇವತ್ತು ಒಳ್ಳೊಳ್ಳೆ ಮನೆಗಳು ಕೊಡ್ತಾ ಇದ್ದಾರೆ. ಸನ್ಮಾನ್ಯ ನಮ್ಮ CM ಸಾಹೇಬರು ನಿನ್ನೆ ತಾನೇ ನಮ್ಮ ಜಮೀರಣ್ಣ ಅವರ ಮಗ, ನಾವು ಜಮೀರಣ್ಣ ಅಂತ ಕರೆದ್ರೆ ಬಹಳ ಖುಷಿ, ಯಾಕಂದ್ರೆ ಅಷ್ಟು ಆತ್ಮೀಯರು ಎಲ್ಲರಿಗೂ ಅವರು. ಕಲ್ಟ್ ಸಿನಿಮಾ ಜೈದ್ ಖಾನ್ ಅವರು, ರಚಿತಾರಾಮ್ ಅವರು ಅಭಿನಯ ಮಾಡಿರ್ತಕ್ಕಂಥ ಸಿಂಪಲ್ ಸುನಿ ನಿರ್ದೇಶನದ ಕಲ್ಟ್ ಸಿನಿಮಾ 23ರಿಂದ ರಾಜ್ಯಾದ್ಯಂತ ರಿಲೀಸ್ ಆಗಿದೆ. ಅದಕ್ಕೊಂದು ಶುಭಾಶಯ ಕೋರಿದ್ದಾರೆ. ಅದನ್ನ ಸಾಹೇಬರೇ ಹೇಳ್ಬೇಕು.
ಕಲ್ಟ್ ಸಿನಿಮಾ ರೀ, ನೋಡಿ ಕನ್ನಡ ಸಿನಿಮಾ, ಹ್ಯಾಟ್ಸ್ ಆಫ್. ನಮ್ಮಗ ಅಂತ ಹೇಳ್ತಾ ಇಲ್ಲ, ಎಲ್ಲ ಕನ್ನಡ ಸಿನಿಮಾ ನೋಡಿ, ಒಳ್ಳೇದಾಗಲಿ ಎಲ್ಲದಕ್ಕೂ. ನಾವು ಶುಭಾಶಯ ಕೊಡ್ಬೇಕು, ಚಪ್ಪಾಳೆ ಬರಬೇಕು, ಕನ್ನಡಿಗರ ಚಪ್ಪಾಳೆ.
ನೋಡಿ, ಸಾಹೇಬರು ಕಲೆಯಲ್ಲಿ ಅವರ ಮಗನ್ನ ತೊಡಗಿಸಿದ್ದಾರೆ. ಅವರು ಹೇಳ್ತಾ ಇದ್ರು, ನಾನು ಬಾಂಬೆಗೆ ಹೋಗಿ ಕಲಾವಿದರ ಟ್ರೈನಿಂಗ್ ತಗೊಂಬಂತಿದ್ದೆ, ಆದ್ರೆ ನಮಗೆ ಅದು ವೃದ್ಧಿಸ್ಲಿಲ್ಲ, ಮಗ ಮಾಡಿದಾರಂತ. ಒಳ್ಳೆಯ ಸಿನಿಮಾ, ಶುಭ ಆಗಲಿ ಅಂತ ನಾವೆಲ್ಲರೂ ಹಾರೈಸೋಣ. ಹಾಗೆ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳು ಕೂಡ ನಮ್ಮ ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಬಗ್ಗೆ ಒಂದೆರಡು ಮಾತನಾಡಿದ್ರೆ ಹೇಗಿರುತ್ತೆ ಇಲ್ಲಿ ಬಂದು. ಏಯ್ ಕೇಳ್ಕೊಳ್ರಪ್ಪ, ಇವತ್ತು ಹುಬ್ಬಳ್ಳಿನಲ್ಲಿ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಇದರ ವತಿಯಿಂದ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡರಲ್ಲೂ ರಾಜ್ಯ ಸರ್ಕಾರ ಇವತ್ತು 75% ಹೆಚ್ಚು ಅನುದಾನವನ್ನು ಕೊಟ್ಟಿರ್ತಕ್ಕಂಥ ಈ ಒಂದು ಸುಮಾರು ಕರ್ನಾಟಕ ರಾಜ್ಯಾದ್ಯಂತ ಸುಮಾರು 8 ಕಡೆ ಕೊಳಗೇರಿ ನಿರ್ಮೂಲನೆ ಮಾಡಿ ಅವ್ರಿಗೊಳ್ಳೆ ಮನೆ ಕೊಡಬೇಕು ಅಂತ ಆಶಯ ಮಾಡಿದೆ. ಕರ್ನಾಟಕ ಸರ್ಕಾರದ ವತಿಯಿಂದ 5 ಗ್ಯಾರಂಟಿಗಳು ಬಡವರ ಪರ ಬಂದಿದೆ. ಮಹಿಳೆಯರಿಗೆ ಶಕ್ತಿ ಯೋಜನೆ ಉಚಿತವಾಗಿ ಬಸ್ ಕೊಟ್ಟಿದ್ದೇವೆ, ಯಶಸ್ವಿಯಾಗಿದೆ. ಹಾಗೆ ಅನ್ನಭಾಗ್ಯ ಯೋಜನೆ, ಮೊದಲು ಹಸಿದವರಿಗೆ ಅನ್ನ ಕೊಡಬೇಕು, ಇದು ಬಡವರ ಪರವಾಗಿರತಕ್ಕಂಥ ಗ್ಯಾರಂಟಿ ಅಲ್ಲ. ಹಾಗೆ ಯುವ ನಿಧಿ, ಪದವೀಧರ ಯುವಕರಿಗೆ ಅವರಿಗೆ ಒಂದಷ್ಟು ಹಣ ಕೊಡತಕ್ಕಂಥದ್ದು. ಹೆಣ್ಣು ಮಕ್ಕಳಿಗೆ ಗೃಹಲಕ್ಷ್ಮಿ 2000 ರೂಪಾಯಿ ಪ್ರತಿ ತಿಂಗಳಿಗೆ ಅದು ಕೊಟ್ಟಿದೆ, ಯಶಸ್ವಿಯಾಗಿದೆ. ಗೃಹ ಜ್ಯೋತಿ, ಮನೆ ಮನೆಗೆ ಉಚಿತವಾದಂಥ ಕರೆಂಟ್, 5 ಗ್ಯಾರಂಟಿಗಳನ್ನ ರಾಜ್ಯ ಸರ್ಕಾರ ಇವತ್ತು ಬಡವರ ಪರವಾಗಿ ಕೊಟ್ಟಿದೆ. ಇದರಿಂದ ಜನ ನೆಮ್ಮದಿಯಾಗಿದ್ದಾರೆ, ಹೌದಲ್ಲ? ಏ ಯಾವನವನು ಕಳ್ಸಾಚೆ ಒಡೇರಿ ಕಪಾಲ್ಕ ಅವನಿಗೆ, ಕಳ್ಸಾಚೆಗೆ ಅವನ್ನ. ಏನ್ ಕುಡಿದ್ಬಿಟ್ಟು ಬಂದಿದ್ದೀಯಯ್ಯ? ಆ ಅಲ್ಲಪ್ಪ, ನಿಮ್ಮ ಇಲ್ಲಿ ಕೇಳ್ತಾವ್ ನೋಡಿ, ನಮ್ಮ ಹೆಂಗಸರೆಲ್ಲ ಬಸ್ಲಿ ಹೋಗ್ತಾರೆ, ಊಟಕ್ಕೆ ಏನ್ ಮಾಡೋದು ಅಂತ. ಇಂದಿರಾ ಕ್ಯಾಂಟೀನ್ ಮಾಡಿಲ್ವೇನೆ ನಮ್ಮ ಸರ್ಕಾರ? 10 ವರ್ಷಗಳ ಹಿಂದೆ ಇಂದಿರಾ ಕ್ಯಾಂಟೀನ್ ಮಾಡಿತ್ತು. 5 ರೂಪಾಯಿ ಕೊಟ್ಬಿಟ್ಟು ಊಟ ಮಾಡು. ಪಾಪ ಹೆಂಗಸರಿಗೆ ಬಸ್ ಫ್ರೀ ಕೊಟ್ಟಿರೋದ್ರಿಂದ ದೇವಸ್ಥಾನಕ್ಕೆ ಹೋಯ್ತಾರೆ, ತವರು ಮನೆಗೆ ಹೋಯ್ತಾರೆ, ವಾಪಸ್ ಬರ್ತಾರೆ. ಈ ಗಂಡಸರುಗಳಿಗೆ ಫ್ರೀ ಬಸ್ ಕೊಟ್ರೆ ಎಲ್ಲ ಗೋವಾಕ್ಕೆ ಹೋಗ್ಬಿಡೋರು, ಮನೆಗೆ ಬರ್ತಾ ಇರ್ಲಿಲ್ಲ. ಅದಕ್ಕೆ ಓನ್ಲಿ ಫಾರ್ ಲೇಡೀಸ್. 5 ಗ್ಯಾರಂಟಿಗಳು, ಕರ್ನಾಟಕ ಮಾದರಿ ಅಂತೇಳಿ ತೆಲಂಗಾಣ ಎಲ್ಲ ಕಡೆ ಇದನ್ನ ಕರ್ನಾಟಕ ಮಾದರಿ. ಅದರಿಂದ ರಾಜ್ಯ ಸರ್ಕಾರದ ನಡೆ ಅಭಿವೃದ್ಧಿ ಕಡೆ. ಎಲ್ಲರಿಗೂ ಶುಭವಾಗಲಿ, ನಮಸ್ಕಾರ. ಹಾಗೇನೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕನ್ನಡದ ಕಟ್ಟಾಳು ವಾಟಾಳ್ ನಾಗರಾಜಣ್ಣ ಅವರು ಕೂಡ ಬಂದು ಶುಭಾಶಯ ಕೋರಿದ್ರೆ ಹೇಗಿರುತ್ತೆ? ಕಾವೇರಿ ನಮ್ಮದು, ಕರ್ನಾಟಕ ನಮ್ಮದು. ಇವತ್ತು ಹುಬ್ಬಳ್ಳಿ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ವತಿಯಿಂದ ಎಲ್ಲರಿಗೂ ಉಚಿತವಾದಂಥ ಸೂರು ಮನೆಗಳನ್ನ ಕೊಡ್ತಕ್ಕಂಥ ಕಾರ್ಯಕ್ರಮ ರಾಜ್ಯ ಸರ್ಕಾರದ ವತಿಯಿಂದ ಆಗ್ತಾ ಇದೆ. ನನಗೆ ಬಹಳ ಸಂತೋಷ. ಕರ್ನಾಟಕ ಅಭಿವೃದ್ಧಿ ಆಗಲಿ, ನಮ್ಮ ಸಿದ್ದರಾಮಯ್ಯನವರು, DK Shivakumar ಅವರು ಎಲ್ಲರೂ ಕೂಡ ಉತ್ತಮವಾದಂಥ ಗ್ಯಾರಂಟಿ ಕೊಟ್ಟಿದ್ದಾರೆ. ಇವತ್ತು ವಸತಿ ಸಚಿವರು ಜಮೀರ್ ಅಹಮದ್ ಖಾನ್ ಅವರು ನೀವು ಬರಲೇಬೇಕು, ಕನ್ನಡ ಹೋರಾಟಗಾರರು ಅಂತೇಳಿ ಕರೆಸಿದ್ದಾರೆ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಮನೆಗಳ ಹಸ್ತಾಂತರ ಆಗುತ್ತೆ, ನೆಮ್ಮದಿಯ ಸೂರು ನಿಮಗಾಗಿ ಇರಲಿ. ಒಂದು ಜೋರು ಚಪ್ಪಾಳೆ ಕನ್ನಡಕ್ಕಾಗಿ ಇರಲಿ. ಕನ್ನಡ ಉಳಿಸಿ, ಬೆಳೆಸಿ, ಬಳಸಿ. ಎಲ್ಲರಿಗೂ ನಮಸ್ಕಾರ. ಹಾಗೇನೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರತಿರೂಪ ಬಂದಿದ್ದಾರೆ. ಅಭಿನಯ ಭಾರ್ಗವ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಬಂದಿದ್ರೆ ಹೇಗೆ ಮಾತನಾಡ್ತಾ ಇದ್ರು? ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನಮ್ಮ ಮನ ಮುಚ್ಚೋಕೆ, ಅಂಗಯಗಲ ಜಾಗ ಸಾಕು ಹಾಯಾಗಿರೋಕೆ, ಅಂಗಯಗಲ ಜಾಗ. ಇವತ್ತು ವಸತಿ ಸಮುಚ್ಚಯ ನಮ್ಮ ವಸತಿ ಸಚಿವರು ಬಂದು ಹೇಳಿದ್ರು, ಯಾರ್ಯಾರಿಗೆ ಮನೆ ಇಲ್ವೋ ಅವ್ರಿಗೊಂದಷ್ಟು ಜಾಗ ಮಾಡಬೇಕು. ಅಂಗಯಗಲ ಜಾಗ ಅಂದ್ರೆ ನೆಮ್ಮದಿಯ ಸೂರು. ಇವತ್ತು ಹುಬ್ಳಿನಲ್ಲಿ ನಿಜವಾಗ್ಲೂ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯಿಂದ ಮನೆ ಆಗ್ತಾ ಇರೋದು ಬಹಳ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಅದೇ ಅಲ್ವಾ, ಹಸ್ದವನ್ಗೆ ಅನ್ನ, ಕುಡಿಯೋಕ್ ನೀರು, ನೆಮ್ಮದಿಯ ಸೂರು ಇವತ್ತು ಸರ್ಕಾರದ ವತಿಯಿಂದ ಬರ್ತಾ ಇದೆ ಅಂದ್ರೆ ನಿಜವಾಗ್ಲು ಅದನ್ನೇ ಹೇಳೋದು. ಹೌಲಾ ಹೌಲಾ. ನನ್ನ ಸಿನಿಮಾ ಡೈಲಾಗ್ ಹೇಳಿದ್ರೆ ಹೇಗೆ? ಈ ಕೈ ಕನ್ನಡಿಗರ ಆಸ್ತಿ, 5 ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಎದುರಾಳಿ ಎದ್ದು ಬಂದದ್ದು ಚರಿತ್ರೆನೇ ಇಲ್ಲ. ಇದೆಲ್ಲ ನಮ್ಮ ಸಿನಿಮಾ ಡೈಲಾಗ್. ನಿಮ್ಮನ್ನ ಯಾರಾದ್ರೂ ನಿಮ್ಮ ನಿಜವಾದ ಹೀರೋ ಯಾರು ಅಂತ ಕೇಳಿದ್ರೆ ಸಿನಿಮಾ ಹೀರೋ ಹೇಳಬೇಡಿ. ನಾವೆಲ್ಲ ಸಿನಿಮಾದಲ್ಲಿ ಹೀರೋ, ರಾಜಕಾರಣದಲ್ಲಿ ಇವರೆಲ್ಲ ಹೀರೋ. ಆದ್ರೆ ನಿಮ್ಮ ನಿಜವಾದ ಹೀರೋ ನಿಮ್ಮ ಜನ್ಮ ಕೊಟ್ಟಂತ ತಂದೆ ತಾಯಿಗಳೇ ನಿಮ್ಮ ನಿಜವಾದ ಹೀರೋ ಹೀರೋಯಿನ್. ಚಪ್ಪಾಳೆ ತಟ್ಟಿದ್ರೆ ನಿಮ್ಮ ತಂದೆ ತಾಯಿಗಳಿಗೆ ಹೌಲ ಹೌಲ. ರೆಬಲ್ ಸ್ಟಾರ್ ಅಂಬರೀಶ್ ಅವರ ಒಂದು ಧ್ವನಿ, ಕನ್ನಡ ಚಿತ್ರನಟ. ಹೇಳ್ರಪ್ಪ. ಇಲ್ಲ, ಚಾನ್ಸೇ ಇಲ್ಲ. ನಾವೇ ಯಾವುದೇ ಕಾರಣಕ್ಕೂ ಜನರಿಗೆ ನೀವು ಅಲ್ಲೇ ಇರ್ರಿ, ಸ್ಲಮ್ಮಲ್ಲಿರಿ, ನೀವೆಲ್ಲ ಉದ್ಧಾರ ಆಗಬೇಡಿ ಅಂತ ಹೇಳಿಲ್ಲ. ಈ ಸರ್ಕಾರದ ವತಿಯಿಂದ ಇವತ್ತೇನು ಬಡವರಿಗೆ ಸೂರು ಎಷ್ಟು ಚೆನ್ನಾಗಿದ್ದಾರೆ ನಮ್ಮ ಕೊಳಗೇರಿ ನಿವಾಸಿಗಳಿಗೆ, ಅಲ್ಲಿರೋದು ಬೇಡ, ನೀವು ಚೆನ್ನಾಗಿರೋ ಮನೇಲಿರ್ಬೇಕಂತೇಳಿ ಒಳ್ಳೆ ಮನೇನ ಕಟ್ಕೊಟ್ಟಿದ್ದಾರೆ. ಆದ್ರಿಂದ ಇಂಥ ಕಾರ್ಯಕ್ರಮ ನಿಮಗಾಗಿ ಎಲ್ಲರೂ ಕೂಡ ಯಾವನ ಸೈಡಲ್ಲಿ ಮಾತಾಡೋಣ. ಅವನು ಹೇಳ್ತಾನೆ ಅಂಬರೀಷ್ ಅಣ್ಣ ಪಾರ್ಟಿ ಮಾಡೋಣ ಬನ್ನಿ ಅಂತ. ನೋ ವೇ, ಚಾನ್ಸೇ ಇಲ್ಲ.
ಪಾರ್ಟಿ ಏನಕ್ಕೆ ಪಾರ್ಟಿ ಮಾಡಬೇಕು? No party, only tea party, no 90 party. ಯಾಕಂದ್ರೆ ಕುಡ್ದು ಕುಡ್ದು ಲಿವರ್ ಔಟ್, ಆಮೇಲೆ ಮನೇಲಿ ಹೆಂಡತಿ ಇರೋದೇ ಡೌಟು. ಹುಷಾರ್, ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. ಚೆನ್ನಾಗಿ ಕಾರ್ಯಕ್ರಮ ನೋಡಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ನಾನು ಹೇಳ್ತಾ ಇದ್ದೆ, ನನ್ನ ಸಿನಿಮಾದಲ್ಲೂ ಅವನು ಆಡಿಸ್ತಾನೆ ಆಡಬೇಕು, ಕುಣಿತಾನೆ ಕುಣಿಬೇಕು, ನಗಿಸ್ತಾನೆ ನಗಬೇಕು, ಹೊಗೆ ಹಾಕ್ಸ್ತಾನೆ ಹಾಕ್ಸ್ಕೊಬೇಕು ಅಂತ. ಏನಾದ್ರೂ ಆಗ್ಲಿ, ಭಗವಂತನ ಇಚ್ಛೆ. ನಿಮ್ಮೆಲ್ಲರಿಗೂ ಮನೆ ಆಗಿದೆ, ಮನೆ ಕೊಡ್ತಾರೆ. ಈ ಸೂರನ್ ಕಾರ್ಯಕ್ರಮ ಎಲ್ಲ ಕಡೆ ನಡೀಲಿ ಅಂತ ಹೇಳ್ತಾ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಈ ಒಂದು ಕೊಳೆಗೆರೆ ಅಭಿವೃದ್ಧಿ ಮಂಡಳಿ ಕಾರ್ಯಕ್ರಮಕ್ಕೆ ಶುಭ ಆಗಲಿ. ಹಾ, ಹಾಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕರಾಟೆ ಕಿಂಗ್ ಶಂಕರ್ ನಾಗ್ ಅವರು. ಗೀತಾಂಜಲಿ ಆಲುಗೆನ್ನೆಗೆ ಕೇಳದೆ ನಿಮಗೀಗ ದೂರದಲ್ಲಿ ಯಾರು ಕಾಂಚನ ಕೋಪವೇ. ಎಲ್ಲರೂ ನಮಸ್ಕಾರ. ಯಾಕಂದ್ರೆ ಈ ಶಂಕರ್ನಾಗ್ ಅಂದ ತಕ್ಷಣ ಎಲ್ಲರೂ ಹೇಳೋದು CBI Shankar Sangli ಅನ್ನಂತ ಒಳ್ಳೊಳ್ಳೆ ಪೊಲೀಸ್ ಪಾತ್ರ ಮಾಡಿದ್ರಿ. ಇವತ್ತಿಗೂ ನಮ್ಗೆ ಪೊಲೀಸ್ನವರು ಅಂದ್ರೆ ಒಂದು ಗೌರವ ತಂದ್ಕೊಟ್ಟಂತ ಸಿನಿಮಾ ಸರ್ ನಿಮ್ ಸಿನಿಮಾ ಅಂತೀರ. ದಯವಿಟ್ಟು ಒಂದು ಕ್ಷಣ ಯೋಚನೆ ಮಾಡಿ, ಯಾವತ್ತಷ್ಟೇ ಕಾಕಿ ಹಾಕೊಂಡಿರೋ ನಮ್ಮ ಪೊಲೀಸ್ನವರು ಯಾವತ್ತು ಪಬ್ಲಿಕ್ ಸರ್ವೆಂಟ್ ಅಂತ ನಿಮ್ ಕೆಲ್ಸಕ್ಕಾಗಿರ್ತಾರೆ. ಅವ್ರ ಹೆಂಡತಿ ಮಕ್ಕಳನ್ನ ಬಿಟ್ಟು ನಿಮ್ಮನ್ ಕಾಯ್ತಾರೆ. ಒಂದು ಹಬ್ಬ ಹರಿದಿನ ಬರಲಿ, ಅವರು ಮನೇಲಿರಲ್ಲ, ನಿಮ್ಗೋಸ್ಕರ 24x7 ನಮ್ಮ ಪೊಲೀಸ್ನವ್ರು ಕೆಲಸ ಮಾಡ್ತಾರೆ. ಅದ್ರಲ್ಲಿ ನಮ್ಮ ಕರ್ನಾಟಕ ಪೊಲೀಸ್ ಅಂದ್ರೆ ನಿಮಗೆ ಗೊತ್ತಿರಬೇಕು, ಅವ್ರದ್ದೇ ಆದಂಥ ಹೆಮ್ಮೆ ಇದೆ, ಬಹಳ ಸಂತೋಷ. ಆದ್ರಿಂದ ಎಲ್ಲರೂ ಕೂಡ ಗೌರವ ಕೊಡಿ ನಮ್ಮ ಪೊಲೀಸ್ನವ್ರಿಗೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ತುಂಬಾ ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಇಂಥ ಕಾರ್ಯಕ್ರಮ ಆಗ್ಬೇಕು. ನಾನು ಇರ್ಬೇಕಾದ್ರೆ ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲೇ ಬೆಂಗಳೂರಿಗೆ ಔಟ್ ರಿಂಗ್ ರೋಡ್ ಬರಬೇಕು, ಮೆಟ್ರೋ ಬರಬೇಕು, ಮನೆಗಳು ಚಿಕ್ಕದಾಗಿ ಚೊಕ್ಕವಾಗಿ ಅಪಾರ್ಟ್ಮೆಂಟ್ ತರ ಬರಬೇಕು ಅಂತ ಎಲ್ಲ ಕನ್ಸ್ಕೊಂಡಿದ್ದೆ. ಅದೆಲ್ಲ ಸಾಕಾರ ಆಗ್ತಾ ಇದೆ ಇವತ್ತಿನ ಸರ್ಕಾರದಿಂದ. ಬಹಳ ಸಂತೋಷ ಆಗ್ತಾ ಇದೆ. ಎಲ್ಲರಿಗೂ ನಮಸ್ಕಾರ. ಒಂದೇ ಒಂದು ಸಿನಿಮಾ ಡೈಲಾಗ್ ಹೇಳ್ತೀನಿ. ಮೇಘಾಲಯದಿಂದ ಹಿಡಿದು ಕರ್ನಾಟಕದವರೆಗೂ ನಾನಾ ಥರದ ಜನಗಳಿಗೆ ನಾನಾ ತರ ನೀರು ಕುಡಿಸಿರೋ ಸಿಡಿಗಂಡು ಈ ಸಾಂಗ್ಲಿಯಾನ, that is Sangliana. ಈ ಶಂಕರ್ನಾಗ್ ಸ್ಮಾರಕ ಎಲ್ಲಿ ಅಂತ ಹುಡುಕ್ಬೇಡಿ ಸ್ನೇಹಿತರೆ. ಎಲ್ಲರೂ ಕೇಳ್ತಾರೆ, ಶಂಕರಣ್ಣ ನಿಮ್ಮ ಸ್ಮಾರಕ ಎಲ್ಲಿ ಅಂತ. ನನ್ನ ಸ್ಮಾರಕ ಎಲ್ಲೂ ಇಲ್ಲ. ನೀವು ಆಟೋ ಹತ್ತಬೇಕಾದ್ರೆ ನನ್ನ ಪ್ರೀತಿಯ ಆಟೋ ಚಾಲಕರು ನನ್ನ ಫೋಟೋನ ಆಟೋದಲ್ಲಿ ಅಂಟಿಸಿರ್ತಾರಲ್ಲ, ಅದಕ್ಕಿಂತ ದೊಡ್ಡ ಸ್ಮಾರಕ ಈ ಶಂಕರ್ನಾಗ್ಗೆ ಬೇಡ ಅಂತ ಹೇಳ್ತಾ ನಾನು ಮಾತ್ರ ಮುಕ್ತಾಯ ಮಾಡ್ತಾ ಇದ್ದೀರಿ. ಎಲ್ಲ ನಮಸ್ಕಾರ, thank you, ಬರಲಾ, ಧನ್ಯವಾದಗಳು. ಹಾಗೆ ಮತ್ತೊಬ್ರು ನಮ್ಮ ಅಪ್ಪು ಅವರು ನಗುಮುಖದ ಸರದಾರ, ಅವರ ಒಂದು ಸಿನಿಮಾ ಡೈಲಾಗ್ ನಿಮಗಾಗಿ. ಡಾಕ್ಟರ್ ರಾಜ್ಕುಮಾರ್ ಅವರಿದ್ದಾರೆ. ಅಪ್ಪು ಅವರು ಬಂದಿದ್ರೆ,
ಅಪ್ಪಾಜಿ ಯಾವಾಗ ಹೇಳೋರು ಅಭಿಮಾನಿಗಳು ದೇವರು ಅಂತ. ಆದರೆ ನಾನು ಹೇಳೋದಿಷ್ಟೇ, ಅಪ್ಪಾಜಿಯವರು ಪ್ರತಿಯೊಬ್ಬರಲ್ಲೂ ಕೂಡ ದೇವ್ರನ್ನ ಕಾಣಿ, ಅವರೇ ನಮ್ಮ ಅಭಿಮಾನಿ ದೇವರುಗಳು ಅಂತ. ನಾನು ಹೇಳಿದೆ, ಅಪ್ಪಾಜಿಯವರು ಅಭಿಮಾನಿ ದೇವರುಗಳು ಅಂತ ಹೇಳಿದ್ರು. ನಾನು ನಮ್ಮನೆ ದೇವರೇ ಅಭಿಮಾನಿಗಳು ಅಂತ ಹೇಳಿದ್ದೀನಿ. ಬಹಳ ಸಂತೋಷ. ನನ್ನ ಸಿನಿಮಾದಲ್ಲಿದ್ದಂಥ ಡೈಲಾಗು, ಏ ಡವರಾಜ, ಪ್ರತಿಯೊಬ್ಬನ ಜೀವನದಲ್ಲೂ ದೀಪಾವಳಿ ಬಂದೇ ಬರುತ್ತೆ, ಪಟಾಕಿ ಯಾವ ಅಂದೇ ಇರಲಿ, ಅಂಟ್ಸವ್ರು ನಾವಾಗಿರ್ಬೇಕಷ್ಟೇನೆ. ಇರೋದೊಂದು ಜೀವನ, ಮುಂದೆ ಏನಾಗುತ್ತೆ ಗೊತ್ತಿಲ್ಲ, ಹಿಂದೇನಾಗುತ್ತೆ ತಿಳಿದಿಲ್ಲ, ಎಲ್ಲಿ ಮಲಗ್ತೀವಿ ಎಲ್ಲಿ ಬದುಕ್ತೀವಿ ಎಲ್ಲ ಬರ್ದಿದ್ದಾನೆ, ಎಲ್ಲ ವಿಧಿ, ನಮ್ಮ ಕೈಯಲ್ಲೇನೂ ಇಲ್ಲ. ಆರನ ಜೈಕಾರನ ಯಾವತ್ತು ನಾವು ಕೇಳಾಕ್ಸ್ಕೋಬಾರ್ದು. ಅಭಿಮಾನಿಗಳು ಬೆಳೆಸಿದ್ರೆ ಬೆಳವಣಿಗೆ, ಅಭಿಮಾನಿಗಳು ಮೆರೆಸಿದ್ರೆ ಮೆರವಣಿಗೆ, ಅಭಿಮಾನಿಗಳೇ ನಮ್ಮನೆ ದೇವರು. Thank you, thank you very much.
ಹಾಗೆ ಇನ್ನೊಬ್ಬರು ಸುಪುತ್ರರು ಶಿವಣ್ಣ, ಶಿವರಾಜ್ ಕುಮಾರ್ ಅವರು ಬಂದಿದ್ರೆ ಹೇಗೆ ಮಾತನಾಡ್ತಿದ್ರು?
ಹಾ, ಬಂದ್ರಪ್ಪ ಅದೇ ಅಪ್ಪಾಜಿ ಇಲ್ಲೇ ಇದ್ದಾರೆ, ಬಹಳ ಸಂತೋಷ. ಯಾಕಂದ್ರೆ ಅಪ್ಪಾಜಿ ಅವ್ರ ಸಿನಿಮಾ ನೋಡ್ತಾ ಬಂದವರು, ಅಪ್ಪಾಜಿ ಅವರು ಎಲ್ಲ ಪಾತ್ರಗಳು ಮಾಡ್ತಾ ಇದ್ರು, ಬಹಳ ಸಂತೋಷ. ಇವತ್ತು ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ನಿಜವಲ್ಲ ಅಪ್ಪಾಜಿ, ಆ ಕೊಳಗೇರಿ ನಿವಾಸಿಗಳಿಗೆ ಮನೆ ಕೊಡೋದಿದೆಯಲ್ಲ, ಬಹಳ ದೊಡ್ಡ ವಿಷಯ, ತುಂಬಾ ಸಂತೋಷ. ಯಾಕಂದ್ರೆ ಅಪ್ಪಾಜಿ ಸಿನಿಮಾ ಪಾತ್ರಗಳಲ್ಲಿ ನ್ಯಾಯ ಬೇಕು, ಬಡವರಿಗೆ ಮನೆ ಬೇಕು, ರೈತ ಉದ್ಧಾರ ಆಗಬೇಕು, ಹಾಗೆಯೇ ಎಲ್ಲ ಧರ್ಮಗಳನ್ನು ಗೌರವ ಮಾಡಬೇಕು ಅಂತೆಲ್ಲ ಸಿನಿಮಾಗಳು ಬುದ್ಧನ ಪಾತ್ರವನ್ನು ಮಾಡಿದ್ರು, ಹಾಗೇನೆ ರಾಮನ ಪಾತ್ರವನ್ನು ಮಾಡಿದ್ರು, ಶ್ರೀಕೃಷ್ಣ ದೇವರ ಪಾತ್ರ ಮಾಡಿದ್ರು, ಬಬ್ರೋಹನ ಮಾಡಿದ್ರು. ಗುರಿ ಸಿನಿಮಾದಲ್ಲೂ ಕೂಡ ನಮ್ಮ ಯಾಕಂದ್ರೆ ಅಲ್ಲ ಅಲ್ಲ ಅಂತ ಹೇಳಿ ಅಲ್ಲನ್ನ ನೆನಪು ಮಾಡ್ಕೊಂಡಿದ್ರು. ಅವರು ಎಲ್ಲ ಧರ್ಮಕ್ಕೂ ಗೌರವ ಕೊಡ್ತಾ ಇದ್ರು. ಇವತ್ತು ಈ ಸರ್ಕಾರದ ವತಿಯಿಂದ ಸರ್ವ ಧರ್ಮ ಸಮನ್ವಯ ಅಂತ ಒಳ್ಳೆ ಕಾರ್ಯಕ್ರಮ ಇದೆ. ನಾವೆಲ್ಲರೂ ಮೊದಲು ಮನುಷ್ಯರಾಗಿ ಬದುಕೋಣ ಅಂತ ಹೇಳ್ತಾ ಎರಡು ಮಾತ್ರ ಮುಕ್ತಾಯ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ, thank you.
Shivraj Kumar ಅವರು ಹೀಗೆ ಮಾತನಾಡಿದ್ರೆ, ನಮ್ಮ ಉಪೇಂದ್ರ ಅವರ ಧ್ವನಿ ನಿಜವಾಗ್ಲೂ ಏನ್ ಹೇಳ್ಬೇಕು ಅಂತ ಗೊತ್ತಾಗಲ್ಲ. ನನ್ನ ಸಿನಿಮಾದಲ್ಲಿ ಹೇಳ್ತಾ ಇತ್ತು, ಚಾಂದಿನಿ ಈ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದ್ದೇಕ ಅಂತ ಪ್ರೂವ್ ಆಗೋಯ್ತಂತ ಸಿನಿಮಾ ಡೈಲಾಗ್. ನಿಜವಾದ ಪ್ರೀತಿ ಪ್ರೇಮ ಅಂದ್ರೆ ಇವತ್ತು ನಿಮ್ಮನ್ನೆಲ್ಲ ಸೇರಿಸಿದಾರಲ್ಲ, ನಿಮ್ಗೆಲ್ಲ ಒಂದು ಸೂರ್ ಮಾಡ್ಬೇಕು ಅಂತ ಇವತ್ತು ಸರ್ಕಾರದ ವತಿಯಿಂದ ಮನೆ ಕಟ್ಕೊಟ್ಟಿದಾರಲ್ಲ, ಇದು ನಿಜವಾದ ಲವ್ ಪ್ರೀತಿ ಕೆಲಸ. ನಿಜವಾಗ್ಲೂ ಕರ್ನಾಟಕ ಸರ್ಕಾರದ ವತಿಯಿಂದ ಇವತ್ತು ಬಡವರು ಏನಾದ್ರೂ ಇದ್ರೆ ನೆಮ್ಮದಿಯಿಂದ ಜೀವನ ಮಾಡ್ತಾ ಇದಾರೆ ಅಂದ್ರೆ ಇದಕ್ಕೆ ಗ್ಯಾರಂಟಿ ಕಾರಣ. ನಿಜವಾಗ್ಲೂ ಒಂದು ಮನೆಗೆ ಇನ್ನೇನ್ರಿ ಬೇಕು? ಒಬ್ಬ ವ್ಯಕ್ತಿಗೆ 10 ಕೆಜಿ ಅಕ್ಕಿ, 2000, ಓಡಾಡೋದಕ್ಕೆ ಬಸ್ಸು, ಕರೆಂಟ್ ಫ್ರೀ, ಇಷ್ಟೆಲ್ಲ ಮಾಡಿರೋಂಥ ಸರ್ಕಾರ ಒಂದ್ ಹೇಳ್ತಾ ಇದೆ, ನಿಜವಾಗ್ಲೂ ತಿಳ್ಕೊಳ್ಳಿ. ಯಾರ್ಯಾರು ಏನೇನೋ ರಾಜ್ಯದಿಂದ ಕೇಂದ್ರದಿಂದ ಸಾಲ ತಗೊಂಡು ಹೊರದೇಶಕ್ಕೆ ಹೋಗಿದ್ದಾರೆ, ಅವ್ರು ತಗೊಂಡಿರೋ ಸಾಲನ ತೀರ್ಸಿಲ್ಲ. ಅಂಥದ್ರಲ್ಲಿ ನಮ್ಮ ಜನರು ಚೆನ್ನಾಗಿರ್ಲಿ ಅಂತ ಇದು ಯೋಜನೆ ಕೊಟ್ಟಿದಾರಲ್ಲ, ಬಹಳ ಚೆನ್ನಾಗಿದೆ.
I like it Kantha, like it. ಸಿಕ್ಕಾಪಟ್ಟೆ ಇಷ್ಟಪಟ್ಟೆ ಇಷ್ಟಪಟ್ಟೆ ಸಿಕ್ಕಾಪಟ್ಟೆ ನಮ್ಮ ರಾಜ್ಯ ಸರ್ಕಾರದ ಯೋಜನೆಗಳನ್ನ ಕಾಂತ.
ಅದಕ್ಕೆ ಹೇಳೋದು ಮ್ಯಾನ್, ಕಟ್ಕೊಂಡು ಕಳೆವರೆಗೆ ಇಟ್ಕೊಂಡಾಳು ಇರೋವರೆಗೆ ಅಂತ ಮ್ಯಾನ್. ದುಡ್ಡಿರ್ಬೇಕಾದ್ರೆ ದೊರೆ ದೊರೆ ಅಂತಾರೆ, ಬಾಯಲ್ಲಿ ನೊರೆ ಬರ್ಬೇಕಾದ್ರೆ ಯಾರು ಹತ್ರ ಬರಲ್ಲ. ಕಾಂತ ಕಾಂತ, I like it, I like it, I like it, thank you.
ಹಾಗೇನೆ ಮತ್ತೊಬ್ಬ ನಟ ನಮ್ಮ ದೊಡ್ಡಣ್ಣ ಮತ್ತೆ ಟೆನ್ನಿಸ್ ಕೃಷ್ಣ ಅವರು. ಯಾಕಂದ್ರೆ ಎಲ್ಲ ಕಡೆ ಬೋರ್ಡ್ ಅಂಟಿಸ್ತಾ ಇತ್ತು ಮೊದಲು ರಾಜಣ್ಣವರೇ, ಗಾಂಧೀಜಿಯವರ ಚಿತ್ರ ಹಾಕಿ ಮದ್ಯಪಾನ ಧೂಮಪಾನ ಆರೋಗ್ಯಕ್ಕೆ ಹಾನಿಕರ, ಏನು ಮಾಡೋಕ್ಕಾಗಲ್ಲ, ಎಲ್ಲ ಹಾಕೊಂಡ್ಬಿಡ್ತಾರೆ ಎಲ್ಲ ಕಡೆ. ಅದಕ್ಕೆ ನಮ್ಮ ದೊಡ್ಡಣ್ಣ ಟೆನ್ನಿಸ್ ಕೃಷ್ಣ ಅವರು ಅತಿಯಾದ ಕುಡಿತದಿಂದ ಏನಾಗುತ್ತೆ ಅಂತ ಹೇಳ್ತಾರೆ, ಕೇಳಿಸ್ಕೊಳ್ಳಿ. ನಮ್ಮ ಹಾಸ್ಯ ನಟ ದೊಡ್ಡಣ್ಣ.
ಕೊಲಲೆ ಪಾಡು ಕುಮಾರನವು ಕೊಲಲೆ. ಓಹೋ, ನಗುನಳ್ಳಿ ದ್ಯಾವ್ರು ಜಿಂಗ್ ಛಾಕ್ ಜಿಗಿ ಜಿಗಿ ಛಾಕ್. ಏನಿಲ್ಲ ಕಣಪ್ಪ, ಸೂರ್ಯವಂಶ ಸಿನಿಮಾದಾಗೆ ಬಾತ್ಕೋಳಿಗಳು ತಗೊಂಡು ಇಂಜಿನಿಯರಿಂಗ್ ಮಾಡಿಸ್ಬಿಟ್ಟು MA ತಗೊಂಡು MBBS ಮಾಡಿಸ್ತೀಯ ಅಂತ ಕೇಳ್ತಾ ಇದ್ದೆ ನಮ್ಮ ಮುಖ್ಯಮಂತ್ರಿ ಚಂದ್ರಣ್ಣ ಅವ್ರನ್ನ.
ಲೇ ಮೀಸೆ, ಆ ನಾಟಿ ಕೋಳಿ ಹೆಂಗೋ?
ನಾಟಿ ಕೋಳಿ ಹೇಗೆ ಏನು ಅಂತ ಗೊತ್ತಿಲ್ಲ ಕನ್ನಡ. ನಾಟಿ ಕೋಳಿ ಗಂಡ ಸಿಗಡಿ ಸಿದ್ಧ ಬಂದ್ಬಿಡ್ತಾರೆ ಜೈಲಿಂದ. ಅವ್ರು ಕೇಳ್ಬಿಟ್ಟು ಹೇಳ್ತೀನಿ.
ಅಯ್ಯೋ ಬ್ಯಾಡ ಬಿಡು,
ನಮ್ಮ ಮನೆ ಹೆಣ್ಮಕ್ಳು ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದೀಯಾ? ನಾಟಿ ಕೋಳಿ ಬೇಕೇನೋ ತೆರೆ ಬದ್ಮಾಶ್. ನಮ್ ಟೆನ್ನಿಸ್ ಕೃಷ್ಣ ಬರ್ತಾವ್ರೆ. ಕೃಷ್ಣ, ಟೆನ್ನಿಸ್ ಕೃಷ್ಣ, ನಮಸ್ಕಾರ ಕಣ್ರಣ್ಣ, ನಮಸ್ಕಾರ ಕಣ್ರಕ್ಕ, ಮಾರಮ್ಮನ್ ಡಿಸ್ಕೋ. ಒಂದೇ ಒಂದು ಪ್ರಶ್ನೆ ದೊಡ್ಡಣ್ಣ, ಅದೇನು ಅಂತ ಕೇಳಿ ಮಹಾಪ್ರಭು. ಏನಿಲ್ಲ ಕಣಣ್ಣ, ಜಾಸ್ತಿ ಎಣ್ಣೆ ಹೊಡಿತಾರಲ್ಲಣ್ಣ, ಅವ್ರಿಗೆ ವಯಸ್ಸೇ ಆಗಲ್ವಂತೆ, ನಿಜಾನೇನಣ್ಣ? 100%. ಯಾರ್ಯಾರು ಜಾಸ್ತಿ ಎಣ್ಣೆ ಹೊಡಿತಾರೋ ಈಗಲೇ ಬರ್ದಿಟ್ಕೊಂಬಿಡಿ. ಯಾರ್ಯಾರು ಜಾಸ್ತಿ ಎಣ್ಣೆ ಹೊಡಿತಾರೋ ಅವ್ರಿಗೆ ವಯಸ್ಸೇ ಆಗಲ್ಲ. ಯಾಕೆ ಹೇಳಿ? ವಯಸ್ಸಾಗಕ್ಕೂ ಮುಂಚೆ ನೆಗದು ಬಿದ್ದು ನೆಲ್ಲಿಕಾಯಿ ಹಾಕ್ತಾರಲ್ಲ, ಇನ್ನೆಲ್ಲ ವಯಸ್ಸಾಯ್ತದೆ. ಅದಕ್ಕೆ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ ಕಣಪ್ಪ. ಯಾರು ಕುಡಿಯೋ ಬದಲು ಹಣ್ಣು ತಗೊಂಡು ತಿಂದು ಫ್ಯಾಮಿಲಿ ಚೆನ್ನಾಗಿ ನೋಡ್ಕೊಳ್ಳಿ. ಓಹೋ, ಓಟ್ ಬಾ, ಸಿಯೋ ಟಾಟಾ, ಜಿಗ್ ಛಾಕ್ ಜಿಗಿ ಜಿಗಿ ಛಾಕ್.
ನೋಡಿ, ದೊಡ್ಡಣ್ಣವರು ಮದ್ಯಪಾನ ಮಾಡಬೇಡಿ, ಅದು ಮಾಡಿದ್ರೆ ನಿಮ್ಗೆ ವಯಸ್ಸಾಗಲ್ಲ, ವಯಸ್ಸಾಗಕ್ಕೆ ಮುಂಚೆ ಹೋಗ್ಬಿಡ್ತಾರೆ ಅಂತ ಹೇಳಿದ್ದಾರೆ. ಆದ್ರಿಂದ.